ಲಾಸ್ಟ್ ಟೈಮ್ ನಾವೆಲ್ಲ ಸೇರಿದ್ವಿ, ಮೋಸ್ಟ್ಲಿ ತಾವೆಲ್ಲ ಬಂದಿದ್ರಿ ಅಂದ್ಕೊಳ್ತೀನಿ ಆಡಿಯೋ ಲಾಂಚ್ಗೆ. ಈ ಸರಿ ಟ್ರೈಲರ್ ಲಾಂಚಿಗೆ ಎಲ್ಲರೂ ಬಂದಿರೋದು ನಿಜವಾಗ್ಲೂ ಖುಷಿ ಕೊಟ್ಟಿದೆ. ನಮ್ಮೆಲ್ಲರ ಚಿತ್ರ the suit. ಮತ್ತೆ ಪದೇ ಪದೇ ಇದು ಕಂಟೆಂಟ್ ಮೂವಿ ಅಂತ ಹೇಳೋದು ಬೇಡ. ಮೋಸ್ಟ್ಲಿ ಪೋಸ್ಟರ್ ನಿಮಗೆಲ್ಲರಿಗೂ ಪೋಸ್ಟರ್ ನೋಡದೆ ಗೊತ್ತಾಗುತ್ತೆ ಇದರಲ್ಲಿ ಹೀರೋ ಅಂತ ಯಾರೂ ಇಲ್ಲ, ಕಂಟೆಂಟೇ ಹೀರೋ. ನಮ್ಮ ಭಗತ್ ರಾಜ್ ಸರ್ ಒಂಥರ ವಿಭಿನ್ನವಾದ ಕಥೆಯನ್ನ ಮಾಡಿದ್ದಾರೆ. ಕಷ್ಟ ಇಷ್ಟ ಎಲ್ಲ ಮುಗ್ದೋಯ್ತು. ಇನ್ನೇನಿದ್ರು ಅದೃಷ್ಟದ ದಿನ ಮೇ ಸೆವೆಂಟೀನ್ತ್, ಅದೃಷ್ಟ ಪರೀಕ್ಷೆಯ ದಿನ. ಆ ಪರೀಕ್ಷೆ ಆದ್ಮೇಲೆ ಒಳ್ಳೆ ಮಾರ್ಕ್ಸ್ ಸಿಗುತ್ತಂತ ಅನ್ಕೊಂಡಿದೀವಿ. ಇಲ್ಲಿ ಹೀರೋ ಅಂತ ಯಾರು ಇಲ್ಲ. ಅಂದ್ರೆ ಯಾಕೆ ಹೇಳ್ತೀನಿ ಅಂದ್ರೆ, ವಿಭಿನ್ನವಾದ ಯಾರಾದ್ರೂ ಕೇಳ್ತಾರೆ ನನಗೆ, ಏ ಈ ಜಾನ್ರ್ ಏನು ಅಂತಾರೆ. ನನಗೆ ನಿಜವಾಗ್ಲೂ ಹೇಳಕ್ಕಾಗಲ್ಲ ಏನ್ ಜಾನ್ರ್ ಅಂತ ಹೇಳೋದು. ಕಮಲ್ ಅವ್ರು ಹೇಳೋದ್ರಿಂದ ಕಮಲ್ ಅವ್ರು ಹೇಳಿದ್ರು ನವರಸ ಎಲ್ಲ ತುಂಬಿದೆ ಇಲ್ಲಿ, ಲ ಒಂಥರ ಪ್ರೀತಿ ಇದೆ, ಆಮೇಲೆ ಕ್ರೂರ ಇದೆ. ಆದ್ರೆ ಎಲ್ಲ ಜನಕ್ಕೆ ಏನ್ ಬೇಕೋ ಅದು ಈ ಚಿತ್ರದಲ್ಲಿ ನಮ್ ಸರ್ ಕೊಟ್ಟಿದ್ದಾರೆ. ಮೇ ಹದಿನೇಳವರೆಗೂ ಕಾಯಲೇಬೇಕು. ಮೋಸ್ಟ್ ಪ್ರಾಬ್ಲಿ ಎಲ್ಲ ಸರಿಯಾಗಿ ರಿಲೀಸ್ ದಿನ ಕೂಡ ಬಂದಿದೆ ಅಂತ ಅನ್ಕೊಂಡಿದೀವಿ. ಸೊ ಇದೇನಾದ್ರೂ ಚಿತ್ರ ಗೆದ್ರೆ ಎಲ್ಲ ಟೀಮು ಮತ್ತೆ ಇದಕ್ಕೆ ಸಪೋರ್ಟ್ ಮಾಡಿದಂಥ ಮಾಧ್ಯಮ ಮಿತ್ರರಿಗೂ ಸಲ್ಲುತ್ತೆ. ತುಂಬಾ thanks.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.